ರಮ್ಯಾಳ ತಾಯಿ ತಂದೆ ತೀರಿ ಹೋದ ಕಾರಣ ಅವಳು ಅವಳ ಮಲತಾಯಿ ಸಹನಾ ಮತ್ತು ಮಲತಂಗಿ ಭವ್ಯಳ ಜೊತೆ ವಾಸ ಮಾಡ್ತಾ ಇದ್ದಳು. ಹಾಗೆ ಅವಳ ಮನೆಯಲ್ಲಿ ಅವರ ಅಜ್ಜಿ ಶಾರದಾ ಸಹ ಅಲ್ಲಿಯೇ ವಾಸ ಮಾಡ್ತಾ ಇದ್ಲು. ರಮ್ಯಾಳ ಮಲತಾಯಿ ಮತ್ತು ಮಲತಂಗಿಗೆ ರಮ್ಯಾ ಅಂದರೆ ಸ್ವಲ್ಪ ಕೂಡ ಆಗ್ತಾ ಇರಲಿಲ್ಲ. ಅವಳ ಅಜ್ಜಿ ಮಾತ್ರ ರಮ್ಯಾನ ತುಂಬ ಕೇರ್ ಮಾಡ್ತಾ ಇದ್ರು. ಅಂದು ಬೆಳಗಿನ ಜಾವ ಆರು ಗಂಟೆ ಆಗಿತ್ತು. ರಮ್ಯಾ ಇನ್ನೂ ಸಹ ನಿದ್ದೆಯಲ್ಲಿ ಮುಳುಗಿದ್ದಳು. ಅಷ್ಟರಲ್ಲಿಯೇ ಅವಳ ಮಲತಾಯಿ ಸಹನಾ ಬಂದು ರಮ್ಯಾಳನ್ನು ಎಬ್ಬಿಸಿದಳು. ರಮ್ಯಾ ಎದ್ದಳು. ಈ ಮಾತನ್ನು ಕೇಳಿ ರಮ್ಯಾ ಎದ್ದು ಕುಳಿತಳು. ಹಾಗೆ ಅವಳ ತಾಯಿ ಹೇಳುತ್ತಾಳೆ, ಎಷ್ಟೊತ್ತು ಮಲ್ಕೊಂತೀಯ ರಮ್ಯಾ, ಹೋಗು ಅಟ್ಟಿ ಕಸ ಗುಡಿಸು. ನನ್ನ ಮಗಳು ಎದ್ದಳಷ್ಟರಲ್ಲೇ ಅಡುಗೆ ಎಲ್ಲ ಮಾಡಿ ಮುಗಿಸ್ಬೇಕು ನೀನು. ಇದೇ ಥರ ಮಲ್ಕೊಂಡು ಮಲ್ಕೊಂಡು ಸೋಮೇರಿ ಆಗೋತೀಯ ನೀನು. ಹೋಗು, ಬೇಗ ಕೆಲಸ ಶುರು ಹಚ್ಕೋ. ಎಲ್ಲ ಕೆಲಸವೂ ರಮ್ಯಾಳಿಗೆ ಹೇಳುತ್ತಿದ್ದಳು. ಸೊಸೆ, ನೀನು ತಪ್ಪು ಮಾಡ್ತಾ ಇದೀಯಮ್ಮ. ರಮ್ಯಾ ಕೈಯಲ್ಲಿ ಮಾತ್ರ ಇಷ್ಟು ಬೆಳಗ್ಗೆ ಬೆಳಗ್ಗೆ ಕಸ ಗುಡಿಸ್ತಾ ಇದೀಯ. ಇನ್ನೂ ಇವಾಗ ಆರು ಗಂಟೆ, ವಯಸ್ಸುಡ್ಗಿ, ಸ್ವಲ್ಪ ಮಲ್ಕೊಂಡ್ಲಿ. ಅತ್ತೆ, ಇದರಲ್ಲಿ ನೀವು ಮೂಗು ತೂರಿಸ್ಬೇಡಿ. ನನಗೆ ಗೊತ್ತು ಏನು ಮಾಡಬೇಕು ಅಂತ. ಮನೇಲಿ ದೊಡ್ಡ ಮಗಳು ವಯಸ್ಸಿಗೆ ಬಂದಿದ್ದಾಳೆ, ಕೆಲಸ ಮಾಡಿಲ್ಲ ಅಂದರೆ ಜನ ಏನಾದರೂ ಮಾತಾಡಲ್ವಾ? ಸರಿ ಬಿಡಮ್ಮ, ಜನರ ಬಗ್ಗೆ ಚಿಂತೆ ಮಾಡಬೇಡ. ಆದರೆ ತಾಯಿ ಇಲ್ದೇ ಇರೋ ಮಗು ಅದು, ಸ್ವಲ್ಪ ಆದರೂ ಚೆನ್ನಾಗಿ ಮಾತಾಡ್ಸಮ್ಮ ಅವಳ ಹತ್ರ. ಅವರ ಅಜ್ಜಿ ಎಷ್ಟೇ ಹೇಳಿದರೂ ಸಹ ಎಲ್ಲ ಕೆಲಸವನ್ನು ರಮ್ಯಾಳ ಕೈಯಲ್ಲಿಯೇ ಮಾಡಿಸುತ್ತಿದ್ದರು. ರಮ್ಯಾ ಹಿಂದೆ ಮುಂದೆ ಸ್ವಲ್ಪ ಕೂಡ ಯೋಚನೆ ಮಾಡದೆ ಎಲ್ಲ ಕೆಲಸ ಮಾಡ್ತಿದ್ಲು. ರಮ್ಯಾಳ ಮಲತಂಗಿ ಭವ್ಯ ಬೆಳಗಿನ ಜಾವ ಹತ್ತು ಗಂಟೆಯಾದರೂ ಇನ್ನೂ ಸಹ ಮಲಗಿರ್ತಾನೇ ಇರ್ತಿದ್ಲು. ಬಂಗಾರಿ, ಭವ್ಯ ಪುಟ್ಟಿ, ಎದ್ದಳಮ್ಮ, ಸೂರ್ಯ ನೆತ್ತಿ ಮೇಲೆ ಬಂದ, ಎದ್ದಳು, ಎದ್ದು ಫ್ರೆಶ್ ಅಪ್ ಆಗು. ಅವಳು ಅಡುಗೆ ಮಾಡ್ಕೊಂಬರ್ತಾಳೆ, ಆಮೇಲೆ ಇಬ್ಬರು ಸೇರಿಕೊಂಡು ಊಟ ತಿನ್ನೋಣ, ಸರಿನಾ? ಇಬ್ಬರಿಗೂ ಸಹ ರಮ್ಯಾ ಊಟವನ್ನು ಬಡಿಸುತ್ತಾಳೆ. ಇಬ್ಬರು ಊಟವನ್ನು ಚೆನ್ನಾಗಿದೆ ಎಂದು ಮನಸ್ಸಿನಲ್ಲಿ ಅಂದುಕೊಂಡು ತಿನ್ನುತ್ತಾರೆ. ಆದರೂ ಸಹ ಅವರು ರಮ್ಯಾಳಿಗೆ ಬೈಯುತ್ತಾರೆ. ಏನು ಸಾಗು ಮಾಡಿದ್ಯಾ ನೀನು? ಪೂರಿಗೆ ಸಾಗು ಒಂಚೂರು ಚೆನ್ನಾಗಿಲ್ಲ. ಈ ಸಾಗುಗೆ ಉಪ್ಪು ಜಾಸ್ತಿಯಾಗಿದೆ. ನಿನಗೆ ಮಾಡೋದಕ್ಕೆ ಬರೋದಿಲ್ವಾ? ಎಷ್ಟು ದಿನದಿಂದ ಮಾಡ್ತಾ ಇದೀಯಾ? ಸ್ವಲ್ಪ ಇನ್ನೂ ಕಲ್ತ್ಕೊಂಡಿಲ್ವಾ ನೀನು? ಹೌದು ಕಣೆ ಭವ್ಯ, ನಮ್ಮೂರಲ್ಲೇ ನೀನೇ ತುಂಬ ಚೆನ್ನಾಗಿರೋ ಹುಡುಗಿ. ನಿನಗೆ ಒಳ್ಳೆ ಸೂಪರಾಗಿರೋ ಹೀರೋ ಥರ ಇರೋ ಹುಡುಗನೇ ಸಿಗ್ತಾನೆ, ಚಿಂತೆನೇ ಮಾಡೋಕ್ಕೆ ಹೋಗಬೇಡ ನೀನು. ಹೌದು ಹೌದು, ಭವ್ಯ ಚೆನ್ನಾಗಿದ್ದಾಳೆ. ಆದರೆ ಭವ್ಯ ಅವರ ಅಕ್ಕ ಇದ್ದಾಳಲ್ವ ರಮ್ಯಾ, ಅವಳು ಕೂಡ ಇನ್ನೂ ಚೆನ್ನಾಗಿದ್ದಾಳೆ. ಇಬ್ಬರು ನೋಡೋದಕ್ಕೆ ಚೆನ್ನಾಗಿದ್ದಾರೆ ಗೊತ್ತಾ ನಮ್ಮೂರಲ್ಲಿ. ಏನ್ರೇ ನೀವು ರಮ್ಯನ ಬಗ್ಗೆ ಮಾತಾಡ್ತಾ ಇದ್ದೀರಾ? ನಾನು ಚೆನ್ನಾಗಿಲ್ವಾ? ನೀವೆಲ್ಲ ನನ್ನ ಫ್ರೆಂಡ್ಸ್ ಆಗಿಬಿಟ್ಟು ಅವಳನ್ನು ಹೊಗಳ್ತಿದ್ದೀರಾ? ದೇವ್ರೇ, ನೀವು ಯಾರೂ ನನ್ನ ಹತ್ರ ಮಾತಾಡಬೇಡಿ. ಸಹನಾ ಅಕ್ಕ, ನಿಮ್ಮ ದೊಡ್ಡ ಮಗಳು ರಮ್ಯಾ ವಯಸ್ಸಿಗೆ ಬಂದಿದ್ದಾಳೆ ಅಲ್ವಾ, ಇನ್ನೂ ಮದುವೆ ಮಾಡಿಸಲ್ವಾ? ಈಗಾಗಲೇ ಮದುವೆ ವಯಸ್ಸು ಮೀರ್ತಾ ಇದೆ, ಬೇಗ ಎಲ್ಲಾದರೂ ಗಂಡು ಹುಡುಕಿ ಮದುವೆ ಮಾಡಿಸಿ. ಆ ಹಾಂ ಮಾಡಿಸೋಣ, ಅವಳಿಗೆಲ್ಲ ಯಾರು ಗಂಡು ಕೊಡ್ತಾರೆ? ಮೊದಲು ನನ್ನ ಮಗಳು ಭವ್ಯಳಿಗೆ ಮದುವೆ ಮಾಡಿಸ್ಬೇಕು, ಅದಾದಮೇಲೆ ರಮ್ಯನ ಬಗ್ಗೆ ಯೋಚನೆ ಮಾಡ್ತೀನಿ ಅವಳಿಗೆ ಗಂಡು ಸಿಕ್ಕರೆ. ಸಹನಾ ಅಕ್ಕ, ಗಂಡು ಹುಡುಕ್ತಾ ಇದ್ದೀರಾ ನೀವು? ನನಗೆ ಗೊತ್ತಿರೋರು ಇದ್ದಾರೆ, ತುಂಬ ಶ್ರೀಮಂತ ಫ್ಯಾಮ್ಲಿ. ನೀವು ಹ್ಞೂ ಅಂದರೆ ಹೇಳಿ, ನಾನು ರಮ್ಯಾಳಿಗೆ ಗಂಡನ್ನ ಕೇಳ್ತೀನಿ. ಸಹನಾ ಯೋಚಿಸುತ್ತಾಳೆ. ಓ, ರಮ್ಯಾಳಿಗೆ ಶ್ರೀಮಂತ ಗಂಡ? ಇಲ್ಲ ಇಲ್ಲ, ಇದು ನನ್ನ ಮಗಳು ಭವ್ಯಾಳಿಗೆ ತಗೊಂತೀನಿ ನಾನು. ರಮ್ಯಾಳನ್ನ ಯಾವತ್ತೂ ಶ್ರೀಮಂತ ಮನೆಗೆ ಕೊಡಲ್ಲ. ಹ್ಞೂ ಸರಿ ದೀಪಾ, ನೀನು ಶ್ರೀಮಂತ ಮನೆ ಗಂಡನ್ನ ತರಿಸ್ತೀಯ ಅಂದರೆ ಸರಿ, ನಾನು ಎಲ್ಲ ಸಿದ್ಧತೆ ಮಾಡ್ಕೊತೀನಿ. ಯಾವಾಗ ಏನು ಅಂತ ಹೇಳು. ಹಾಂ ಸಹನಕ್ಕ, ನೀನು ಹ್ಞೂ ಅಂದರೆ ಎರಡು ದಿನ ಆದಮೇಲೆ ಅವರನ್ನ ನಿಮ್ಮ ಮನೆಗೆ ಕರೆಸ್ತೀನಿ, ಸರಿನಾ? ನೀವು ರಮ್ಯಾನ ಅವಳಿಗೆ ತೋರಿಸಿ, ತುಂಬ ಒಳ್ಳೆಯವರು ಅವರು. ಸರಿ ಸರಿ, ಹಾಗಾದರೆ ನಾನಿನ್ನ ಬರ್ತೀನಿ, ಎಲ್ಲ ಸಿದ್ಧತೆ ಮಾಡ್ಕೊಳ್ತೀನಿ. ಅವರು ಬರ್ತಾರೆ ಅಂದಮೇಲೆ ನನ್ನ ಮಗಳನ್ನ ಸಹ ನಾನು ರೆಡಿ ಮಾಡ್ತೀನಿ. ಸರಿ, ನಾನಿನ್ನ ಹೋಗ್ಬಿಟ್ಟು ಬರ್ತೀನಿ. ಹಾಗೆಂದು ಹೇಳಿ ಸಹನಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ರಮ್ಯಾಳಿಗೆ ನೋಡಲು ಬಂದ ಗಂಡನ್ನು ಭವ್ಯಾಳಿಗೆ ತೋರಿಸೋಣ ಎಂದು ಮನಸ್ಸಿನಲ್ಲಿ ಆಲೋಚನೆ ಮಾಡಿಕೊಂಡು ಹೋಗುತ್ತಾಳೆ. ಪುಟ್ಟಿ, ನಿನಗೊಂದು ಗೊತ್ತಾ? ದೀಪ ಇದ್ದಾಳಲ್ವಾ, ದೀಪ ಅವ್ರ ಸಂಬಂಧಿಕರು ಒಬ್ಬರು ಇದ್ದಾರಂತೆ, ತುಂಬ ಶ್ರೀಮಂತರು. ಅವರು ರಮ್ಯಾನ ಹೆಣ್ಣು ಕೇಳೋಕ್ಕೆ ಬರ್ತಾ ಇದ್ದಾರಂತೆ. ಏನಮ್ಮ ನೀವು ಶ್ರೀಮಂತರನ್ನ ನೀವು ರಮ್ಯಕ್ಕೆ ಕೊಟ್ಟು ಮದುವೆ ಮಾಡಿಸ್ತೀರಾ? ನೀವು ನಮ್ಮಮ್ಮನೇನಾ ನಿಜವಾಗ್ಲೂ? ದೇವ್ರೆ, ಎಲ್ಲರೂ ನಿಮ್ಮನ್ನ ಒಳ್ಳೆಯವ್ರಂತ ಅನ್ಬೇಕಂತ ಹೀಗೆ ಮಾಡ್ತೀರಾ? ಅಯ್ಯೋ ಪುಟ್ಟಿ, ಹಾಗಲ್ಲಮ್ಮ, ನನ್ನ ಹತ್ರ ಒಂದು ಪ್ಲ್ಯಾನ್ ಇದೆ. ರಮ್ಯಾನ ನೋಡೋಕ್ಕೆ ಬರೋ ಗಂಡನ್ನ ನಿನ್ನನ್ನು ನೋಡೋಕ್ಕೆ ಬಂದಿದ್ದಾರೆ ಅಂತ ನಾನು ಮನೆ ಹತ್ರ ಹೇಳ್ತೀನಿ, ಸರಿನಾ? ಅತ್ತೆ, ನಿಮಗೆ ಗೊತ್ತಾ ಒಂದು ಗುಡ್ ನ್ಯೂಸ್? ನನ್ನ ಫ್ರೆಂಡು ಗೀತಾ ಹೇಳಿದ್ಲು, ಭವ್ಯನ ನೋಡೋದಕ್ಕೆ ಗಂಡಿನ ಕಡೆಯವ್ರು ಬರ್ತಾ ಇದ್ದಾರೆ ಅಂತ. ಈ ಮಾತನ್ನು ಕೇಳಿ ಎಲ್ಲರೂ ತುಂಬಾ ಖುಷಿ ಪಡ್ತಾರೆ. ರಮ್ಯಾ, ಗಂಡಿನ ಕಡೆಯವ್ರು ಬಂದಾಗ ಬಾಯಿ ಬಿಡಬೇಡ, ನೀನು ಭವ್ಯಕ್ಕಿನ್ನ ದೊಡ್ಡೋಳಂತ, ನೀನು ಚಿಕ್ಕವಳಂತ ಹೇಳು. ಮತ್ತು ಎಲ್ಲ ಕೆಲಸನ ಮಾಡಬೇಕು ನೀನೇ, ಮನೆಯೆಲ್ಲ ಪಳಪಳ ಅಂತ ಹೊಳಿಬೇಕು, ಚೆನ್ನಾಗಿರೋ ಅಡುಗೆಗಳನ್ನು ಮಾಡಬೇಕು, ಒಂದು ಸ್ವಲ್ಪ ಕೂಡ ಕೆಟ್ಟದಾಗಿ ಮಾಡಬಾರ್ದು, ಅರ್ಥ ಮಾಡ್ಕೊ, ಇಲ್ಲಾಂದರೆ ವಧೆಗಳು ಬೀಳ್ತವೆ. ನನ್ನ ಮಗಳನ್ನ ನೋಡೋಕೆ ಬಂದಿರೋರು ನನ್ನ ಮಗಳನ್ನ ನೋಡಿ ಒಪ್ಕೊಂಡಿಲ್ಲ ಅಂದರೆ ನಿನಗೆ ವಧೆಗಳು ಸಿಗುತ್ತೆ. ರಮ್ಯಾಳಿಗೆ ಬಹಳನೇ ಖುಷಿಯಾಗಿತ್ತು ಭವ್ಯಳನ್ನು ಗಂಡು ನೋಡೋಕೆ ಬರ್ತಿದ್ದಾರೆ ಅಂತ. ಅಮ್ಮ, ನನಗಂತೂ ತುಂಬಾ ಖುಷಿಯಾಗಿದೆ, ಶ್ರೀಮಂತ ಗಂಡಿನವರು ನನ್ನ ನೋಡೋಕ್ಕೆ ಬರ್ತಾ ಇದ್ದಾರೆ ಅಂತ. ಅಮ್ಮ, ನಾನು ತುಂಬ ಚೆನ್ನಾಗಿ ರೆಡಿ ಆಗಬೇಕು ಅಮ್ಮ. ಹ್ಞೂ ಕಂದ, ಚಿಂತೆ ಮಾಡಬೇಡ, ನಿಮ್ಮಪ್ಪ ನನಗೆ ಬೇಜಾನ್ ಸೀರೆಗಳು ಕೊಡಿಸಿದ್ದಾರೆ. ಆ ಸೀರೆಗಳಲ್ಲಿ ಯಾವುದಾದ್ರೂ ಒಂದು ಉಟ್ಕೋ, ನಾನು ಎಲ್ಲ ಸೀರೆ ಒಡವೆಗಳ್ನ ತಗೊಂಬಂದು ಇಲ್ಲಿ ಇಡ್ತೀನಿ, ನೋಡು ನೀನೆ ಹೇಗಿದೆ. ಇವೆಲ್ಲ ನಿನಗೆ, ಇದರಲ್ಲಿ ಯಾವುದು ಬೇಕಾದರೂ ನೀನು ಉಟ್ಕೋ, ಸರಿನಾ? ಅವರು ನೋಡಿದ ತಕ್ಷಣ ನಿನ್ನನ್ನು ಒಪ್ಕೊಬೇಕು, ನಿನ್ನ ಅಂದದಿಂದನೇ ಅವ್ರನ್ನ ಸೆಳಿ. ಹಾಂ ಅಮ್ಮ, ನನಗೆ ಇದು ಜಾಸ್ತಿ ಆಗಿದೆ. ಸರಿ, ನಾನು ನಾಳೆಗೆಲ್ಲ ಸಿದ್ಧತೆ ಮಾಡ್ಕೊತೀನಿ. ನೀವು ಫಸ್ಟ್ ಹೋಗಿ ಆ ರಮ್ಯಾಗೆ ಹೇಳಿ ಎಲ್ಲ ಕೆಲಸ ಕ್ಲಿಯರಾಗಿ ಮಾಡೋಕ್ಕೆ. ಸರಿ ಕಂದ, ನೀನು ಇದ್ರ ಬಗ್ಗೆ ಚಿಂತಿಸ್ಬೇಡ, ನಾನು ಇದನ್ನೆಲ್ಲ ನೋಡ್ಕೊತೀನಿ. ಸರಿ, ನೀನು ಕೂತ್ಕೊಂಡು ಆರಾಮಾಗಿ ಸೀರೆ ನೋಡು, ನಾನು ಹೋಗಿ ಅವಳಿಗೆ ಕೆಲಸ ಹಚ್ತೀನಿ. ಹಾಗೆಂದು ಹೇಳಿ ಸಹನಾ ರಮ್ಯಾಳ ಕೋಣೆಗೆ ಹೋಗುತ್ತಾಳೆ.
ರಮ್ಯಾ ಬೆಳಗಿನ ಜಾವ ಬೇಗ ಎದ್ದು ಎಲ್ಲ ಅಡುಗೆ ಕೆಲಸಗಳನ್ನು ಮಾಡಿ ಮುಗಿಸುತ್ತಾಳೆ. ಅವಳ ಮಲತಾಯಿ ಸಹನಾ ಹೇಳಿದ್ದಾಳೆ ಎಂದು ಪ್ರತಿಯೊಂದು ಕೆಲಸವನ್ನು ಮಾಡಿ ಮನೆಯೆಲ್ಲ ಪಳಪಳ ಎಂದು ಹೊಳೆಯುವಂತೆ ಮಾಡುತ್ತಾಳೆ. ರಮ್ಯಾಳಿಗೆ ಇಡೀ ದಿನ ಕೆಲಸ ಮಾಡಿ ಬಹಳ ಸುಸ್ತಾಗಿರುತ್ತದೆ. ಅಮ್ಮ ನೋಡು, ನಾನು ಹೇಗೆ ರೆಡಿಯಾಗಿದ್ದೀನಿ. ಈ ಮ್ಯಾಚಿಂಗ್ ಬಳೆ, ಈ ಮ್ಯಾಚಿಂಗ್ ಸರ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ ಅಮ್ಮ ನನ್ನ ಮೇಲೆ? ಹೇಳು ಅಮ್ಮ, ನಾನು ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ. ಅಯ್ಯೋ ಕಂದ, ನೀನಂತೂ ಮಹಾಲಕ್ಷ್ಮಿ ಮಹಾಲಕ್ಷ್ಮಿ ಕಂಡಂಗೆ ಕಾಣಿಸ್ತಿದ್ಯಾ. ಯಾರ ದೃಷ್ಟಿನೂ ಬೀಳದೇ ಇರಲಿ, ನೀನು ಗೊಂಬೆ ಅಮ್ಮ, ತುಂಬ ಅದ್ಭುತವಾಗಿ ಕಾಣಿಸ್ತಾ ಇದೀಯಾ. ಸರಿ, ನಾನು ಗಂಡಿನ ಕಡೆಯವರು ಬರ್ತಾ ಇದ್ದಾರೇನೋ ಆಚೆ ಹೋಗ್ಬಿಟ್ಟು ನೋಡ್ತೀನಿ, ನೀನು ಇಲ್ಲೇ ಇರು ಹಾಗೆಂದು ಹೇಳಿ ಸಹನಾ ಮನೆಯ ಹೊರಗೆ ಹೋಗುತ್ತಾಳೆ. ಸಹನಾ ಮನೆಯ ಹೊರಗೆ ನಿಂತಿರುತ್ತಾಳೆ. ಅಷ್ಟರಲ್ಲಿ ಗಂಡಿನ ಕಡೆಯವರು ತಾಯಿ ಮತ್ತು ಮಗ ಇಬ್ಬರು ಅವರ ಮನೆಯ ಬಳಿ ಬರುತ್ತಾರೆ. ರಮ್ಯಾ ಬೆಳಗ್ಗೆನೇ ಎದ್ದು ಎಲ್ಲ ತಿಂಡಿ ತಿನಿಸು ಆಹಾರಗಳನ್ನು ತಯಾರು ಮಾಡಿ ಟೇಬಲ್ ಮೇಲೆ ಇಕ್ಕಿರ್ತಾಳೆ. ಅದನ್ನು ನೋಡಿ ಸಂಬಂಧಿಗಳು ಹೇಳುತ್ತಾರೆ, ವಾವ್, ಇಂಥ ಊಟನ ನಾನು ಯಾವತ್ತೂ ತಿಂದಿರಲಿಲ್ಲ. ಅಡುಗೆ ಅಂತೂ ತುಂಬ ಸೂಪರಾಗಿದೆ ಮತ್ತು ಟೇಸ್ಟ್ ಕೂಡ ಕರೆಕ್ಟಾಗಿದೆ. ಇದನ್ನು ಯಾರಮ್ಮ ಹೇಳ್ಕೊಟ್ರು? ಹಾಂ ಅಕ್ಕ, ಇವೆಲ್ಲ ನನ್ನ ಮಗಳೇ ಮಾಡಿದ್ದು. ನನ್ನ ಮಗಳು ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾಳೆ. ಅವಳು ಎಲ್ಲದರಲ್ಲೂ ನಿಪುಣೆ. ಮನೆ ಕೆಲಸ ಕೂಡ ತುಂಬ ಚೆನ್ನಾಗಿ ಮಾಡ್ತಾಳೆ. ಓ ಹೌದಾ, ನಮಗೆ ಈ ಸಂಬಂಧ ಒಪ್ಪಿಗೆ ಇದೆ. ನಿನ್ನ ಮಗಳನ್ನ ನೋಡಿದ ತಕ್ಷಣವೇ ನಮ್ಗೆ ಇಷ್ಟ ಆಯಿತು. ಅವಳು ನೋಡೋಕೆ ಕೂಡ ತುಂಬ ಚೆನ್ನಾಗಿದ್ದಾಳೆ. ನಮ್ಗೆ ಈ ಸಂಬಂಧ ಒಪ್ಪಿಗೆ. ಭವ್ಯಳನ್ನು ಒಪ್ಪಿಕೊಂಡ ತಕ್ಷಣ ಅವರ ಅಜ್ಜಿ ಶಾರದಾ ಸ್ವಲ್ಪ ಹೊತ್ತು ಯೋಚಿಸುತ್ತಾಳೆ. ಭವ್ಯ ಮದುವೆ ಅಂತೂ ಫಿಕ್ಸ್ ಆಯಿತು, ಇನ್ನು ರಮ್ಯನ್ ಮದುವೆ ಕೂಡ ಫಿಕ್ಸ್ ಮಾಡಬೇಕು ನಾನು. ಸರಿ ಸಹನಾ ಅವರೇ, ನಾವಿನ್ನ ಬರ್ತೀರಿ. ನಿಮ್ಮ ಮಗಳು ನಮಗೆ ಒಪ್ಪಿಗೆ ಆಗಿದೆ. ನಾವು ಡೇಟನ್ನು ಫಿಕ್ಸ್ ಮಾಡಿ ನಿಮಗೆ ಹೇಳ್ತೀವಿ. ನಾವಿನ್ನ ಹೋಗ್ಬಿಟ್ಟು ಬರ್ತೀವಿ. ಮರುದಿನ ಬೆಳಗ್ಗೆಯೇ ಶಾರದಾ ಒಂದು ಬ್ಯಾಗನ್ನು ತೆಗೆದುಕೊಂಡು ಅವಳ ಸ್ನೇಹಿತೆಯ ಮನೆ ಹತ್ರ ಹೋಗುತ್ತಾಳೆ. ಸುಶೀಲಾ ಅಕ್ಕ, ನಿಮಗೆ ಮದುವೆ ವಯಸ್ಸಲ್ಲಿರೋ ಯಾವುದಾದ್ರೂ ಒಂದು ಗಂಡು ಗೊತ್ತಿದೆಯಾ? ಸ್ವಲ್ಪ ಶ್ರೀಮಂತರಿದ್ದರೂ ಪರವಾಗಿಲ್ಲ, ನನ್ನ ಮೊಮ್ಮಗಳಿಗೆ ಬೇಕಾಗಿತ್ತು. ಯಾರಮ್ಮ ಶಾರದಾ, ನಿನ್ನ ದೊಡ್ಡ ಮೊಮ್ಮಗಳು ರಮ್ಯಾಗ? ಅವಳಂತೂ ಬಹಳ ಚೆನ್ನಾಗಿದ್ದಾಳೆ, ಅವಳಿಗೆ ಯಾರು ಬೇಕಾದರೂ ಗಂಡು ಕೊಡ್ತಾರೆ. ಸರಿ ಸರಿ, ನನಗೆ ಗೊತ್ತಿರೋರಿದ್ದಾರೆ, ನಾನು ಹೇಳ್ತೀನಿ. ನಾಳೆನೇ ನಿಮ್ಮನೆ ಸಂಬಂಧ ಕೇಳೋಕ್ಕೆ ಹೋಗಿ ಅಂತೀನಿ. ಸುಶೀಲಾ ಅಕ್ಕ, ನಿಮ್ಮಿಂದ ತುಂಬಾ ಉಪಕಾರ ಆಯಿತು, ಧನ್ಯವಾದ ಅಕ್ಕ, ನಾನಿನ್ನ ಬರ್ತೀನಿ. ಮರುದಿನ ರಮ್ಯಾಳನ್ನು ನೋಡಲು ಗಂಡಿನ ಕಡೆಯವರು ಬರುತ್ತಾರೆ. ಅವರು ದೊಡ್ಡ ಕಾರಿನಲ್ಲಿ ಬರುವುದನ್ನು ನೋಡಿ ಭವ್ಯ ಮತ್ತು ಸಹನಾ ಇಬ್ಬರು ಬೆರಗಾಗುತ್ತಾರೆ. ಅವರಿಗೂ ಸಹ ಇಷ್ಟೊಂದು ಶ್ರೀಮಂತರು ಸಿಕ್ಕಿಲ್ಲ ಎಂದು. ಹುಡುಗ ಸಹ ನೋಡಲು ಬಹಳ ಸುಂದರವಾಗಿರುತ್ತಾನೆ. ಭವ್ಯ ಮತ್ತು ಸಹನಾಳ ಮನಸ್ಸಿನಲ್ಲಿ ಹೇಗಾದರೂ ಮದುವೆ ಮುರಿಯಬೇಕು ಎನ್ನುವ ಆಲೋಚನೆ ಉಂಟಾಗುತ್ತದೆ.
ಗಂಡಿನ ಕಡೆಯವರು ನೋಡೋಕೆ ಬಂದಾಗ ರಮ್ಯಾ ಬಹಳ ಸಿಂಪಲ್ ಆಗಿ ಸೀರೆ ಉಟ್ಟಿಕೊಂಡು ಸಾಧಾರಣವಾಗಿ ತಯಾರಾಗಿ ಒಂದು ನಗುಮುಖದಿಂದ ನಿಂತಿರುತ್ತಾಳೆ. ಅಕ್ಕ, ನಮಗೆ ನಿಮ್ಮ ಮೊಮ್ಮಗಳು ತುಂಬಾ ಇಷ್ಟ ಆಗಿದ್ದಾಳೆ. ಎಷ್ಟು ಮುದ್ದಾಗಿದ್ದಾಳೆ, ಎಷ್ಟು ಸಿಂಪಲ್ ಆಗಿದ್ದಾಳೆ, ನಮಗೆ ಇಂಥ ಸೊಸೆನೇ ಬೇಕಾಗಿತ್ತು. ಹಾಂ, ನನ್ನ ಮೊಮ್ಮಗಳು ತುಂಬಾ ಒಳ್ಳೆಯವಳು. ಅವಳು ತುಂಬ ಸಹಾನುಭೂತಿ, ಕರುಣೆ ಇರೋ ಅಂಥ ಅವಳು. ತಂದೆ ತಾಯಿ ಯಾರೂ ಇಲ್ಲ, ಅವಳನ್ನ ಮುದ್ದಾಗಿ ಬೆಳೆಸಿದ್ದೀವಿ. ಎಲ್ಲಿ ರಮ್ಯಾಳನ್ನು ಒಪ್ಪಿಕೊಂಡು ಬಿಡುತ್ತಾರೆ ಅಂತ ಸಹನಾ ಮತ್ತು ಭವ್ಯಳಿಗೆ ಇಬ್ಬರ ಮನಸ್ಸಿನಲ್ಲಿ ದ್ವೇಷದ ಬೆಂಕಿ ಉಕ್ಕುತ್ತಾ ಇರುತ್ತದೆ. ಶಾರದಾ ಅಕ್ಕ, ನಮಗೆ ಹುಡುಗಿ ಒಪ್ಪಿಗೆ ಆಗಿದ್ದಾಳೆ. ಇನ್ನು ಒಂದು ವರ್ಷದಲ್ಲಿ ನಾವು ಮದುವೆ ಫಿಕ್ಸ್ ಮಾಡ್ತೀವಿ. ಅಲ್ಲಿವರೆಗೂ ಸ್ವಲ್ಪ ಅರೇಂಜ್ ಮಾಡೋಕ್ಕೆ ನಮಗೆ ಸಮಯ ಬೇಕು. ಸರಿ, ನಾವಿನ್ನು ಹೋಗ್ಬಿಟ್ಟು ಬರ್ತೀವಿ ಅಕ್ಕ. ಸರಿ ನಮ್ಮ ರಮ್ಯಾ, ಹುಷಾರು, ನಾನು ಹೋಗ್ಬಿಟ್ಟು ಬರ್ತೀನಿ. ರಮ್ಯಾಳಿಗೆ ಗಂಡು ಒಪ್ಪಿಕೊಂಡ ಎಂದು ಬಹಳ ಖುಷಿಯಾಗುತ್ತದೆ. ಅಮ್ಮ, ಅವಳಿಗೆ ನನಗಿನ್ನ ಶ್ರೀಮಂತ ಹುಡುಗ ಸಿಗ್ತಾ ಇದ್ದಾನೆ, ನನಗೆ ಇಷ್ಟ ಇಲ್ಲ ಅಮ್ಮ, ನನಗಿನ್ನ ಚೆನ್ನಾಗಿ ಅವಳು ಇರಬಾರ್ದಮ್ಮ, ನನಗೆ ಶ್ರೀಮಂತ ಹುಡುಗ ಬೇಕಮ್ಮ, ಹೇಗಾದರೂ ಮಾಡಿ. ಚಿಂತಿಸಬೇಡ ಪುಟ್ಟಿ, ನನ್ನ ಹತ್ರ ಒಂದು ಐಡಿಯಾ ಇದೆ ಹಾಗೆಂದು ಹೇಳಿ ಸಹನಾ ಭವ್ಯಳ ಕಿವಿಯಲ್ಲಿ ಗುಸುಗುಸು ಎಂದು ಹೇಳುತ್ತಾಳೆ. ಈಗಲೇ ನಿನ್ನ ಫ್ರೆಂಡ್ಗೆ ಕರೆ ಮಾಡು. ಭವ್ಯ ಅವಳ ಸ್ನೇಹಿತೆಗೆ ಕರೆ ಮಾಡಿ ಮನೆ ಹತ್ರ ಬರೋದಕ್ಕೆ ಹೇಳ್ತಾಳೆ. ಇಬ್ಬರು ಸಹ ರಮ್ಯಾಳನ್ನು ಒಪ್ಪಿಕೊಂಡ ಗಂಡಿನ ಊರಿಗೆ ಹೋಗುತ್ತಾರೆ. ಈ ಬರ್ತಾ ಇದ್ದಾರೆ ಕಣೇ, ರಮ್ಯಾ ಅವರ ಅತ್ತೆ ಬರ್ತಾ ಇದ್ದಾರೆ ಹಾಗೆಂದು ಹೇಳಿ ರಮ್ಯಾಳ ಬಗ್ಗೆ ಇಬ್ಬರು ಕೆಟ್ಟದಾಗಿ ಮಾತನಾಡಲು ಶುರು ಮಾಡ್ತಾರೆ. ಹೋ, ನೀನು ರಮ್ಯಾ ಅವ್ರ ತಂಗಿ ಅಲ್ವಾ? ಏನು ಇಲ್ಲೇನು ಮಾಡ್ತಾ ಇದ್ದೀರಾ? ರಮ್ಯಾ ಬಗ್ಗೆ ಏನೋ ಮಾತಾಡ್ತಾ ಇದ್ರಿ ಅಂತ ಅನಿಸುತ್ತೆ. ಏನು ಪುಟ್ಟ, ಏನಂತ ಹೇಳು, ನನಗೂ ಸ್ವಲ್ಪ ಕೇಳಿಸ್ಕೊತೀನಿ. ಅಯ್ಯೋ ಆಂಟಿ, ಹಾಗೇನಿಲ್ಲ, ರಮ್ಯಾ ಸರಿ ಇಲ್ಲ, ಅವಳು ತುಂಬ ಕೆಟ್ಟವಳು, ಅವಳು ಯಾವಾಗೂ ಹುಡುಗರ ಜೊತೆ ಎಲ್ಲ ಮಾತಾಡ್ತಾಳೆ, ಅವಳಿಗೆ ಅಡುಗೆ ಸಹ ಮಾಡೋಕ್ಕೆ ಬರೋಲ್ಲ. ಹೋ ನಿಜನಾ? Thanks ಪುಟ್ಟಿ, ನೀನು ಹೇಳಿರಲಿಲ್ಲ ಅಂದಿದ್ರೆ ನನ್ನ ಮಗನ ಜೀವನ ಹಾಳಾಗ್ತಿತ್ತು. ನಾನು ಈ ಮದುವೆನ ನಿಲ್ಲಿಸ್ತೀನಿ ಹೇಳಿ ತುಂಬ ಒಳ್ಳೆ ಕೆಲಸ ಮಾಡಿದೆ ಹಾಗೆಂದು ಹೇಳಿ ಆ ಮಹಿಳೆ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಹಿಂದೆ ನಿಂತ ಭವ್ಯ ಮತ್ತು ಅವಳ ಗೆಳತಿ ಇಬ್ಬರು ಪ್ಲ್ಯಾನಲ್ಲಿ ಸಕ್ಸಸ್ ಆದ್ರು ಅಂತ ನಗುತ್ತಾ ಇರ್ತಾರೆ. ಸ್ವಲ್ಪ ಸಮಯದ ನಂತರ ಆ ಮಹಿಳೆ ಶಾರದಾಳ ಬಳಿ ಕೋಪದಿಂದ ಬಂದು ಹೇಳುತ್ತಾಳೆ. ರಮ್ಯಾ, ಭವ್ಯ ಹಾಗೂ ಸಹನಾ ಸಹ ಅಲ್ಲಿಯೇ ನಿಂತು ನೋಡುತ್ತಾ ಇದ್ದರು.
ಅಕ್ಕ, ನೀವೇನೋ ದೊಡ್ಡೋರು ಅಂದ್ಬಿಟ್ಟು ನಿಮ್ಮ ಮಾತಿಗೆ ಮರ್ಯಾದೆ ಕೊಟ್ಟು ನಾವು ನಿಮ್ಮ ಮೊಮ್ಮಗಳನ್ನ ಒಪ್ಕೊಂಡ್ವಿ. ಆದರೆ ನಿಮ್ಮ ಮೊಮ್ಮಗಳು ಇಷ್ಟೊಂದು ಕೆಟ್ಟವಳು ಅಂತ ನಮಗೆ ಗೊತ್ತಿರಲಿಲ್ಲ. ಎಷ್ಟೊಂದು ಸತ್ಯನ ಮುಚ್ಚಿಟ್ಟಿದ್ದೀರಾ. ನಿಮ್ಮ ಮೊಮ್ಮಗಳಿಗೆ ಅಡುಗೆ ಮಾಡೋಕ್ಕೆ ಬರೋಲ್ಲ, ಏನೂ ಇಲ್ಲ, ಯಾವಾಗೂ ಗಂಡಸ್ರ ಜೊತೆ ಮಾತಾಡ್ತಾಳಂತೆ. ಇಂಥವಳು ನಮಗೆ ಬೇಕಾಗಿಲ್ಲ. ಎಷ್ಟು ಸುಳ್ಳನ್ನು ಹೇಳ್ತೀರಾ ಇನ್ನ ನೀವು? ನಮಗೆ ಈ ಸಂಬಂಧ ಬೇಡ ಹಾಗೆಂದು ಹೇಳಿ ಆ ಮಹಿಳೆ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಈ ಮಾತನ್ನು ಕೇಳಿ ಶಾರದಾಳಿಗೆ ಬಹಳ ನೋವಾಗುತ್ತದೆ. ಹಿಂದೆ ನಿಂತು ಕೇಳಿಸಿಕೊಂಡು ರಮ್ಯಾಗೆ ಸಹ ಇನ್ನೂ ಬಹಳ ನೋವಾಗುತ್ತದೆ. ಆದರೆ ಅವರ ಪ್ಲ್ಯಾನಿನಲ್ಲಿ ಸಕ್ಸಸ್ ಆದರು ಅಂತ ಇಬ್ಬರು ತಾಯಿ ಮತ್ತು ಮಗಳಿಗೆ ಖುಷಿಯಾಗುತ್ತದೆ. ಅಮ್ಮ, ಏನಾದರೂ ಮಾಡು, ಈ ಸಂಬಂಧ ಅಂತೂ ಮುರಿದೋಯ್ತು. ಆದರೆ ಅಜ್ಜಿ ಕೈ ಕೊಟ್ಕೊಂಡು ಸುಮ್ಮನೆ ಇರಲ್ಲ, ಬೇರೆ ಗಂಡನ್ನ ಕರ್ಕೊಂಬಂದ್ಬಿಟ್ರೆ. ಅಯ್ಯೋ, ಚಿಂತೆ ಮಾಡಬೇಡ ಪುಟ್ಟಿ, ನನಗೆ ಒಂದು ಪ್ಲ್ಯಾನ್ ಇದೆ. ಏನಾದರೂ ಮಾಡಿ ಯೋಚನೆ ಮಾಡ್ತೀನಿ. ನಿಮ್ಮ ಅಜ್ಜಿನ ಇಲ್ಲಿಂದ ಹೇಗಾದರೂ ಬೇರೆ ಕಡೆ ಕಳಿಸ್ತೀನಿ, ನೀನು ಕಾಯ್ತಾ ಇರು. ಮರುದಿನ ಅಂಚೆಯವನು ಸೈಕಲ್ನಲ್ಲಿ ಬರುತ್ತಾನೆ. ಅಂಚೆಯವನು ಬಂದು ಒಂದು ಪತ್ರವನ್ನು ಕೊಟ್ಟು ಹೋಗುತ್ತಾನೆ. ಆ ಪತ್ರದಲ್ಲಿ ಏನು ಬರೆದಿದೆ ಎಂದು ಇಬ್ಬರು ಸಹ ತೆಗೆದು ನೋಡುತ್ತಾರೆ. ನಾನು ಹೇಳ್ದೆ ಅಲ್ವಾ ಸ್ವಲ್ಪ ಹೊತ್ತು ಕಾಯಿ ಅಂತ, ನಿಮ್ಮ ಅಜ್ಜಿನ ಓಡಿಸೋದಕ್ಕೆ ಒಳ್ಳೆ ಪ್ಲ್ಯಾನ್ ಇದೆ ನೋಡು, ಪತ್ರ ಬಂದಿದೆ, ಈಗಲೇ ನಿಮ್ಮ ಅಜ್ಜಿ ಹತ್ರ ಹೋಗಿ ಇದ್ರ ಬಗ್ಗೆ ಮಾತಾಡೋಣ, ನೀನು ಚಿಂತೆನೇ ಮಾಡಬೇಡ, ನಿನ್ನ ಆಸೆನ ನಾನು ಪೂರ್ತಿ ಮಾಡ್ತೀನಿ ಕಂದ. ಹಾಗೆಂದು ಹೇಳಿ ತಾಯಿ ಮಗಳು ಇಬ್ಬರು ಆ ಪತ್ರವನ್ನು ಓದಿ ಮನೆಯ ಒಳಗೆ ಹೋಗುತ್ತಾರೆ. ಅತ್ತೆ ನೋಡಿ, ನಿಮ್ಮ ಅಣ್ಣ ಅವರು ಪತ್ರ ಕಳಿಸಿದ್ದಾರೆ. ಅವರು ಮಗ ದೊಡ್ಡ ಮನೆ ಕಟ್ಸಿದ್ದಾರೆ ಅಂತೆ, ನಿಮ್ಮನ್ನು ಗೃಹ ಪ್ರವೇಶಕ್ಕೆ ಕರೆದಿದ್ದಾರೆ, ನೀವು ಹೋಗಲೇಬೇಕಂತೆ, ತಗೊಳ್ಳಿ ಈ ಪತ್ರ. ನೋಡಿ ಅತ್ತೆ, ಪದೇ ಪದೇ ಇಂಥ ಅವಕಾಶ ಸಿಗಲ್ಲ, ಹೋಗ್ಬಿಟ್ಟು ಬನ್ನಿ ಊರಿಗೆ, ಇಷ್ಟೊಂದು ಪ್ರೀತಿಯಿಂದ ಕರೀತಾ ಇದ್ದಾರೆ. ರಮ್ಯಾ ಪುಟ್ಟಿ, ಆರಾಮಾಗಿರಮ್ಮ ನೀನು, ನಾನು ನಮ್ಮ ಅಣ್ಣನ ಮನೆಗೆ ಹೋಗ್ಬಿಟ್ಟು ಬರ್ತೀನಿ, ಸ್ವಲ್ಪ ದಿನದಲ್ಲೇ ಬಂದ್ಬಿಡ್ತೀನಿ ಆಯಿತಾ, ಹುಷಾರಾಗಿರಮ್ಮ ಹಾಗೆಂದು ಹೇಳಿ ಶಾರದಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಶಾರದಾ ಅಲ್ಲಿಂದ ಹೊರಟು ಹೋದ ತಕ್ಷಣವೇ ಸಹನಾ ಕೋಪದಿಂದ ಹೇಳುತ್ತಾಳೆ, ಇನ್ನು ಈ ಮನೆಯಲ್ಲಿ ನಿನಗೆ ಸಪೋರ್ಟ್ ಮಾಡೋದಕ್ಕೆ ನಿಮ್ಮ ಅಜ್ಜಿ ಅಂತೂ ಇಲ್ಲ. ನಾನು ಹೇಳಿದ ಕಡೆ ಸುಮ್ಮನೆ ಬಾಯಿ ಮುಚ್ಕೊಂಡು ಮದುವೆ ಆಗು, ನಿನಗೆ ಶ್ರೀಮಂತ ಹುಡುಗನೇ ಬೇಕಾ? ರಮ್ಯಾ ಒಂದು ಮಾತು ಸಹ ಆಡದೆ ಅವಳ ತಂದೆ ತಾಯಿಯ ಫೋಟೋವನ್ನು ನೋಡಿ ಮದುವೆಗೆ ಒಪ್ಪಿಕೊಳ್ಳುತ್ತಾಳೆ. ಅದೇ ಊರಿನಲ್ಲಿ ಇರುವ ರಾಮು ಎಂಬ ಒಬ್ಬ ಬಡ ಹುಡುಗನಿಗೆ ರಮ್ಯಾಳನ್ನು ಕೊಟ್ಟು ಮದುವೆ ಮಾಡಿಸುತ್ತಾರೆ. ದೇವಸ್ಥಾನದಲ್ಲಿ ಸಾಧಾರಣವಾಗಿ ಹಾರವನ್ನು ಬದಲಾಯಿಸಿಕೊಂಡು ಇಬ್ಬರ ಮದುವೆ ನಡೆಯುತ್ತದೆ. ರಾಮುಗೆ ತಂದೆ ತಾಯಿ ಯಾರೂ ಇರುವುದಿಲ್ಲ, ಹಾಗಾಗಿ ಅವನು ಈ ಮದುವೆಗೆ ಒಪ್ಪಿಕೊಳ್ಳುತ್ತಾನೆ. ದಿನಗಳು ಕಳೆದಂತೆ ಭವ್ಯಳ ವಿವಾಹ ಸಹ ಆಗುತ್ತದೆ.
ಭವ್ಯ ಶ್ರೀಮಂತ ಮನೆಯ ಸೊಸೆ ಆಗುತ್ತಾಳೆ ಎಂದು ಅವಳ ಮುಖದಲ್ಲಿ ಸಂತೋಷ ತುಂಬಿರುತ್ತದೆ. ಮದುವೆಯ ನಂತರ ಭವ್ಯ ಆರಾಮಾಗಿ ಐಷಾರಾಮಿ ಜೀವನ ನಡೆಸುತ್ತಿದ್ದಳು. ಅವಳ ಕೈಯಿಗೊಬ್ಬರು ಕಾಲಿಗೊಬ್ಬರು ಆಳುಗಳು ಇದ್ದರು. ಅವಳು ಅಂದುಕೊಂಡ ಹಾಗೆಯೇ ಅವಳ ಜೀವನ ತುಂಬ ಸುಖಮಯವಾಗಿತ್ತು. ಒಂದು ದಿನ ಭವ್ಯಳ ತಾಯಿ ಸಹನಾ ಭವ್ಯಳಿಗೆ ಕರೆ ಮಾಡುತ್ತಾಳೆ. ಮಗಳೇ ಭವ್ಯ, ನನಗೆ ಹುಷಾರಿಲ್ಲಮ್ಮ, ಸ್ವಲ್ಪ ಬಂದು ನೋಡ್ಕೊತೀಯಮ್ಮ, ನನ್ನ ಕೈಯಲ್ಲಿ ಆಗ್ತಿಲ್ಲ ಕಂದ. ಅಯ್ಯೋ ಅಮ್ಮ, ಸಾರಿ, ನನ್ನ ಕೈಯಲ್ಲಿ ಬರೋಕ್ಕಾಗಲ್ಲ, ಹಾಸ್ಪಿಟ್ಲಿಗೆ ಹೋಗು, ಟಾನಿಕ್ಕು ಮಾತ್ರೆ ಇದೆ ಅಲ್ವಾ, ಅದನ್ನು ತಿನ್ನು. ಮಗಳ ಮಾತು ಕೇಳಿ ನಿರಾಸೆಗೊಂಡ ಸಹನಾ ರಮ್ಯಾಳಿಗೆ ಕರೆ ಮಾಡುತ್ತಾಳೆ. ರಮ್ಯಾ, ನನಗೆ ಹುಷಾರಿಲ್ಲಮ್ಮ, ಸ್ವಲ್ಪ ಬಂದು ನನ್ನನ್ನು ನೋಡ್ಕೊತೀಯಾ? ನನ್ನ ಮಗಳನ್ನ ಕೇಳಿದೆ, ಅವಳು ಆಗಲ್ಲ ಅಂದ್ಲಮ್ಮ, ಇನ್ನು ನೀನೇ ಅಮ್ಮ ನನ್ನ ನೋಡ್ಕೊಬೇಕು. ಅಮ್ಮ, ನೀವು ನನ್ನ ಮನೆಗೆ ಬನ್ನಿ, ನಾನು ನಿಮ್ಮನ್ನು ನೋಡ್ಕೊತೀನಿ. ರೀ, ನಾನು ನಿಮ್ಗೆ ಹೇಳ್ದೇನೆ ಅಮ್ಮನ್ನ ಮನೆಗೆ ಕರೆಸ್ಬಿಟ್ಟೆ ರೀ. ಅಮ್ಮ ಮನೆಗೆ ಬರ್ತಾ ಇದ್ದಾರೆ, ಅಮ್ಮನಿಗೆ ಹುಷಾರಿಲ್ಲ ಅಂತೆ, ಅದಕ್ಕೆ ಸ್ವಲ್ಪ ದಿನ ಇಲ್ಲೇ ಇರ್ತಾರೆ ರೀ. ನನಗೂ ಅಮ್ಮ ಅಪ್ಪ ಯಾರೂ ಇಲ್ಲ ಕಣೆ, ನಿಮ್ಮಮ್ಮ ಬರ್ತಿದ್ದಾರೆ ಅಂದರೆ ನನಗೂ ಸಹ ಖುಷಿನೇ. ಕರೆಸು, ನನಗೆಂಥದ್ದು ಬೇಜಾರಿಲ್ಲ, ನೀವಿಬ್ಬರು ಚೆನ್ನಾಗಿದ್ದರೆ ನಾನು ಚೆನ್ನಾಗಿರ್ತೀನಿ. ರಮ್ಯಾ ಹಗಲು ರಾತ್ರಿ ಎನ್ನದೇ ಅವಳ ಮಲತಾಯಿ ಸಹನಾಳ ಸೇವೆಯನ್ನು ಮಾಡಿಕೊಂಡು ಇದ್ದಳು. ತಾಯಿ ಪಕ್ಕದಲ್ಲೇ ಇದ್ದಾಳೆ ಎಂದು ಅವಳ ಮನಸ್ಸಿಗೆ ತುಂಬ ಖುಷಿನೂ ಸಹ ಆಗಿತ್ತು. ನನ್ನ ಕ್ಷಮಿಸ್ಬಿಡಮ್ಮ, ನನ್ನ ಮಗಳು ನನಗೆ ಸಹಾಯ ಮಾಡ್ತಾಳೆ ಅಂದ್ಕೊಂಡೆ, ಆದರೆ ನನ್ನ ಮಗಳು ಸಹಾಯ ಮಾಡಿಲ್ಲ, ನೀನು ಸಹಾಯ ಮಾಡಿದೆ ನನಗೆ. ನನ್ನ ಆರೋಗ್ಯ ಸರಿ ಹೋಗಿರೋ ಕಾರಣನೇ ನೀನು. ತುಂಬ ಧನ್ಯವಾದ ಪುಟ್ಟಿ, ನನ್ನನ್ನು ಕ್ಷಮಿಸ್ಬಿಡಮ್ಮ ನೀನು. ನಾನು ಇಷ್ಟು ದಿನ ತಪ್ಪು ಮಾಡಿಬಿಟ್ಟೆ, ನನ್ನ ತಪ್ಪು ನನಗೆ ಅರಿವಾಗಿದೆ. ಅಯ್ಯೋ ಅಮ್ಮ, ತಾಯಿ ಯಾವತ್ತಾದರೂ ಮಕ್ಕಳ ಹತ್ರ ಸಾರಿ ಕೇಳ್ತಾರಾ? ನಾನು ನಿಮ್ಮ ಮೇಲೆ ಯಾವತ್ತೂ ಕೋಪನೇ ಮಾಡ್ಕೊಂಡಿಲ್ಲ, ನಾನು ಕ್ಷಮಿಸಿದ್ದೀನಿ ಬಿಡಮ್ಮ, ನೀವು ಚೆನ್ನಾಗಿದ್ದರೆ ನನಗಷ್ಟೇ ಸಾಕು. ಒಂದು ದಿನ ಭವ್ಯ ಬ್ಯಾಗಿನಲ್ಲಿ ಬಟ್ಟೆ ಮತ್ತು ಆಭರಣವನ್ನು ಅವರ ತಾಯಿಗೆ ಕೊಡೋಣ, ಖುಷಿಯಾಗುತ್ತಾಳೆ ಎಂದು ಮನೆ ಹತ್ರ ಬರ್ತಾಳೆ. ಮನೆ ಬಾಗಿಲಾಕಿರುವುದನ್ನು ನೋಡಿ ಒಬ್ಬ ಹೆಂಗಸಿಗೆ ಕೇಳುತ್ತಾಳೆ, ಇಲ್ಲಿ ಕೇಳಿ, ಈ ಮನೆಯಲ್ಲಿರೋರು ಎಲ್ಲಿ ಹೋಗಿದ್ದಾರೆ, ನಿಮಗೇನಾದರೂ ಗೊತ್ತಿದೆಯಾ? ಮನೆ ಬಾಗಿಲಾಕಿದೆ. ಹಾಂ, ಈ ಮನೇಲಿರೋ ಸಹನಾ ಅಕ್ಕ ಅವರು ದೊಡ್ಡ ಮಗಳು ರಮ್ಯಾ ಇದ್ದಾರೆ ಅಲ್ವಾ, ಅವ್ರ ಮನೇಲಿ ಹೋಗಿದ್ದಾರೆ, ಅವ್ರಿಗೆ ಹುಷಾರಿರಲಿಲ್ಲ ಅಂತೆ ಹಾಗೆಂದು ಹೇಳಿ ಆ ಹೆಂಗಸು ಅಲ್ಲಿಂದ ಹೊರಟು ಹೋಗುತ್ತಾಳೆ. ಭವ್ಯ ನಿಂತು ಯೋಚಿಸುತ್ತಾಳೆ. ಆ ನಂತರ ಭವ್ಯ ಸಹ ರಮ್ಯಾಳ ಮನೆಗೆ ಹೋಗುತ್ತಾಳೆ.
ಅಮ್ಮ, ನಿನಗೆ ಹುಷಾರಿರ್ಲಿಲ್ವಲ್ಲ, ಸರಿ ಹೋಗ್ಬಿಟ್ಟಾ? ನೋಡಿ ತುಂಬಾ ಖುಷಿ ಆಯ್ತಮ್ಮ. ನೀನು ಆರೋಗ್ಯವಾಗಿದ್ದೀಯಲ್ವಾ, ನಂಗೆ ಅದೇ ಖುಷಿ. ಇಲ್ಯಾಕಮ್ಮ ಬಂದಿದ್ಯಾ ನೀನು? ಮಾತಾಡಬೇಡ ಕಣೆ ನೀನು ನನಗೆ. ನಾನು ನನಗೆ ಹುಷಾರಿಲ್ಲ ಅಂದ್ಬಿಟ್ಟು ಕಷ್ಟದಲ್ಲಿದ್ದಾಗ ನಿನಗೆ ಕರೆ ಮಾಡಿದೆ. ಆದರೆ ನೀನು ಇಲ್ಲ, ಬರೋದಕ್ಕಾಗಲ್ಲ, ಹಾಸ್ಪಿಟ್ಲಿಗೆ ಹೋಗು ಅಂತ ಹೇಳಿದೆ. ನೀನು ನಿಜವಾಗ್ಲೂ ನನ್ನ ಮಗಳೇನಾ? ನಿನಗೆ ಸ್ವಲ್ಪ ಕೂಡ ತಾಯಿ ಮೇಲೆ ಕರುಣೆ ಇಲ್ವಾ? ನಾನು ಇವಳಿಗೆ ಎಷ್ಟು ನೋವು ಕೊಟ್ಟೆ, ಆದರೂ ಸಹ ಇವಳು ನನ್ನನ್ನು ಚೆನ್ನಾಗಿ ನೋಡಿಕೊಂಡ್ಲು. ಈ ಮಾತನ್ನು ಕೇಳಿ ಭವ್ಯಳ ಮನಸ್ಸಿಗೆ ಅವಳ ತಪ್ಪು ಅರಿವಾಗುತ್ತದೆ. ಭವ್ಯ ಸ್ವಲ್ಪ ಹೊತ್ತು ಯೋಚಿಸಿ ಅವಳ ಅಕ್ಕ ರಮ್ಯಾಳ ಹತ್ತಿರ ಹೋಗುತ್ತಾಳೆ. ಅಕ್ಕ, ನನ್ನ ಕ್ಷಮಿಸ್ಬಿಡು ಕಣೆ, ನನ್ನಿಂದ ತಪ್ಪಾಯಿತು. ನನ್ನ ತಪ್ಪು ನನಗೆ ಅರ್ಥ ಆಗಿದೆ. ನಾವು ನಿಮ್ಗೆ ಎಷ್ಟೆಲ್ಲ ಹಿಂಸೆ ಕೊಟ್ವಿ, ಆದರೂ ನೀನು ಅಮ್ಮನ್ನ ಚೆನ್ನಾಗಿ ನೋಡಿಕೊಂಡೆ. ಭವ್ಯ, ಅಳಬೇಡ, ನೀನು ನನ್ನ ತಂಗಿ. ನನಗೆ ನಿನ್ನ ಮೇಲೆ ಯಾವತ್ತೂ ಎಂಥದೇ ಕೋಪ ಸಹ ಇರಲಿಲ್ಲ. ನೀವಿಬ್ಬರೂ ನನ್ನ ಎರಡು ಕಣ್ಣಿದ್ದಂಗೆ, ನನಗೆ ಯಾವ ಕೋಪನೂ ಇಲ್ಲ, ಅಳಬೇಡ. ನನ್ನನ್ನು ಕ್ಷಮಿಸ್ಬಿಡು ಪುಟ್ಟಿ. ಇನ್ಮೇಲೆ ನಾನು ನಿಮ್ಮಿಬ್ಬರಲ್ಲಿ ಯಾವ ಭೇದ ಭಾವನೂ ಮಾಡಲ್ಲ. ಇಷ್ಟು ದಿನ ನಿನಗೆ ನಿನ್ನ ತಾಯಿ ಪ್ರೀತಿ ಸಿಕ್ಕಿಲ್ಲ, ಇನ್ಮೇಲೆ ನಾನು ನಿನ್ನ ತಾಯಿ ಪ್ರೀತಿನ ಕೊಡ್ತೀನಿ. ನನಗೆ ಇವತ್ತಾಯಿತು, ರಕ್ತ ಸಂಬಂಧಕ್ಕಿಂತ ಮನಸ್ಸಿನ ಸಂಬಂಧನೇ ತುಂಬ ದೊಡ್ಡದು ಅಂತ. ಸೊ ಹಾಯ್ ಫ್ರೆಂಡ್ಸ್, ನನ್ನ ಕತೆ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮತ್ತು Subscribe ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮ ಹೆಸರು ಬಳಸಬೇಕಂದ್ರೆ comment ಬಾಕ್ಸ್ನಲ್ಲಿ comment ಮಾಡಿ.